ಮಳ್ಳನ್ ಮಗನ್ನ ನಂಬಲ್ಲ ನಾನು ಎಂದ Risha Gowda ವಿರುದ್ಧ ರೊಚ್ಚಿಗೆದ್ದ ಸೂರಜ್ ಸಿಂಗ್.
ಮಳ್ಳನ್ ಮಗನ್ ನಂಬಲ್ಲ ನಾನು. ನನ್ಗಾಗಲ್ಲ ಕಣೋ ನಿನ್ನ ನಂಬಕ್ಕೆ.
ಇಲ್ಲಿ ನೋಡ್ಕೊ ಮಾತಾಡು.
ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು, ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊ ಇದ್ನೆಲ್ಲ.
ನಿನ್
ಕಳ್ಳಿ ನಂಬಿದ್ರು ಸುಳ್ಳಿನ ನಂಬಾರ್ದು, ಮೊದ್ಲು ನೀನ್ ಬಾಯಿಗೆ ಬೀಗ ಹಾಕು ಎಂದು ಎಚ್ಚರಿಕೆ.
ಕಳ್ಳಿ ನಂಬರು ಸುಳ್ಳಿನ ನಂಬಾರ್ದು.
ಅಯ್ಯೋ, ನೀನೇನೋ ಅನ್ಕೊಂಡ್ ಕೂತ್ಕೊಂಡ್ರೆ ನೀನ್ ಯಾರ ಹೇಳಕ್ಕೆ?
ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ. ಫಸ್ಟ್ ಒಂದ್ ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು.
ನಾನು ಸೂರಜ್, ದೊಡ್ಮನೆಯಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯ ಇನ್ನೊಂದು ಮುಖ ಅನಾವರಣ.
ಹೋಗಲ್ಲಿ ಡೋರ್ ಹತ್ರ ಕಿರ್ಚಾಡು.
ನೀನ್ ಯಾರ ಹೇಳಕ್ಕೆ ಡೋರ್ ಹತ್ರ ಕಿರ್ಚಾಡು?
ನಾನು ಸೂರಜ್.
ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಸಿಂಗ್ ಅವರ ಮತ್ತೊಂದು ಮುಖ ಅನಾವರಣ ಆಗಿದೆ. Risha Gowda ಮೇಲೆ ಸೂರಜ್ ಸಿಂಗ್ ರೆಬಲ್ ಆಗಿದ್ದಾರೆ. ಮಳ್ಳನ್ ಮಗನ ನಂಬಲ್ಲ ನಾನು ಎಂಬ ರಿಷಾ ಹೇಳಿಕೆ ಸೂರಜ್ರನ್ನ ಕೆರಳಿಸಿದೆ. ಇದೇ ವಿಚಾರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಗಲಾಟೆಯಾಗಿದೆ.
ಮಳ್ಳನ್ ಮಗನ್ ನಂಬಲ್ಲ ನಾನು. ನನ್ಗಾಗಲ್ಲ ಕಣೋ ನಿನ್ನ ನಂಬಕ್ಕೆ.
ಇಲ್ಲಿ ನೋಡ್ಕೊ ಮಾತಾಡು.
ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು, ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊ ಇದ್ನೆಲ್ಲ.
ನಿನ್
ಸೋಮವಾರ ಬಿಗ್ ಬಾಸ್ ನೀಡಿದ್ದ ಚಟುವಟಿಕೆಯಲ್ಲಿ ಸೂರಜ್ ಸಿಂಗ್ ರಿಷಾ ಮುಖಕ್ಕೆ ಮಸಿ ಬಳಿದಿದ್ರು. ಅದನ್ನೇ ನೆಪ ಇಟ್ಕೊಂಡ ರಿಷಾ ಸೂರಜ್ ಸಿಂಗ್ಗೆ ಮನೆಯಿಂದ ಬಂದಿದ್ದ ಪತ್ರವನ್ನ ಮಷಿನ್ಗೆ ಹಾಕಿ ಧ್ವಂಸ ಮಾಡಿದಾಳೆ. ಇದು ಸೂರಜ್ಗೆ ತುಂಬಾನೇ ನೋವು ತಂದಿದೆ. ಈ ಬೆಳವಣಿಗೆ ನಂತರ ಸೂರಜ್ ಹಾಗೂ ರಿಷಾ ಎದುರಾಗಿದ್ದಾರೆ. ನನ್ನನ್ನ ಮಳ್ಳ ಅಂತ ಕರೆಯುವಷ್ಟು ಏನ್ ಮಾಡಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ನನಗೆ ನಿನ್ನ ನಂಬಕ್ಕೆ ಆಗಲ್ಲ ಕಣೋ ಎಂದು ಬೇರೆ ಎಲ್ಲೋ ನೋಡುತ್ತಾ ರಿಷಾ ಪ್ರತಿಕ್ರಿಯಿಸಿದ್ದಾರೆ. ಅದಕ್ಕೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳುವಂತೆ ಸೂರಜ್ ತಾಕೀತು ಮಾಡಿದ್ದಾರೆ.
ನೋಡ್ದೆ ತಾನೆ, ಮತ್ತೆ ನೀನ್ ಆಡಿದ ಆಟನೂ ನಾನೇ ನೋಡ್ದೆ.
ಕೊಟ್ಟವನ್ಗೆ ತಗೊಳ್ಳೋ ತಾಕತ್ತಿರ್ಬೇಕು.
ತಗೋ ಕೂತಿದ್ದೆ ತಾನೆ.
ಅಷ್ಟಕ್ಕೆ ಕೋಪಿಸಿಕೊಳ್ಳುವ ರಿಷಾ, ಏನಿಲ್ಲಿ ನೋಡ್ಕೊಂಡು ಹೇಳೋದು, ನಾನು ಎಲ್ಲಿ ಬೇಕಾದ್ರೂ ನೋಡಿ ಮಾತಾಡ್ತೀನಿ ಎಂದು ಕೈ ತೋರಿಸಿ ಕಿರುಚಾಡಿದ್ದಾರೆ. ಆಗ ತಾಳ್ಮೆ ಕಳೆದುಕೊಂಡ ಸೂರಜ್ ಸಿಂಗ್, ಇದನ್ನೆಲ್ಲ ನಿನ್ ಮನೆಯಲ್ಲಿಟ್ಕೋ, ಮಾತಾಡು, ಬರೀ ಏ ಏ ಏ ಅಂದ್ರೆ ಆಗಲ್ಲ ಎನ್ನುತ್ತಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳ್ಳಿನ ನಂಬಿದ್ರು ಸುಳ್ಳಿನ ನಂಬಾರ್ದು, ನಿನ್ ಮಾತಿನ ಮೇಲೆ ನಿನಗೆ ಕಂಟ್ರೋಲ್ ಇಲ್ಲ, ಮೊದಲು ನಿನ್ನ ಬಾಯಿಗೆ ಬೀಗ ಹಾಕು, ಹೋಗಿ ಡೋರ್ ಹತ್ರ ನಿಂತ್ಕೊಂಡು ಕಿರುಚಾಡು ಅಂತ ಸೂರಜ್ ಹೇಳಿದ್ದಾರೆ. ನೀನ್ ಯಾರು ಕಿರುಚಾಡು ಅಂತ ಹೇಳಕ್ಕೆ ಅಂದಿದ್ದಕ್ಕೆ ನಾನು ಸೂರಜ್ ಎಂದು ಗುಡುಗಿದ್ದಾರೆ.
ಕಳ್ಳಿ ನಂಬರು ಸುಳ್ಳಿನ ನಂಬಾರ್ದು.
ಅಯ್ಯೋ, ನೀನೇನೋ ಅನ್ಕೊಂಡ್ ಕೂತ್ಕೊಂಡ್ರೆ ನೀನ್ ಯಾರ ಹೇಳಕ್ಕೆ?
ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ. ಫಸ್ಟ್ ಒಂದ್ ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು.
ಬಿಗ್ ಬಾಸ್ ಮನೆಯಲ್ಲಿ ರೊಮ್ಯಾಂಟಿಕ್ ಲವ್ ವಿಚಾರದಲ್ಲಿ ಸೂರಜ್ ಸಿಂಗ್ ಹೆಚ್ಚು ಸುದ್ದಿ ಆಗ್ತಾ ಇದ್ರು. ರಾಶಿಕಾ ಮತ್ತು ಸೂರಜ್ ನಡುವಿನ ಸಂಭಾಷಣೆ ಬಿಗ್ ಬಾಸ್ ವೀಕ್ಷಕರನ್ನ ಹೆಚ್ಚು ಗಮನ ಸೆಳೀತಾ ಇತ್ತು. ಇದೀಗ ಸೂರಜ್ ಅವರ ಇನ್ನೊಂದು ಮುಖ ಅನಾವರಣ ಆಗಿದೆ. ಇದೇ ಮೊದಲ ಬಾರಿಗೆ ಎನ್ನುವಂತೆ ಜೋರಾಗಿ ಬಿಗ್ ಬಾಸ್ ಮನೆಯಲ್ಲಿ ಜಗಳವಾಡಿದ್ದಾರೆ.
ಹೋಗಲ್ಲಿ ಡೋರ್ ಹತ್ರ ಕಿರ್ಚಾಡು.
ನೀನ್ ಯಾರ ಹೇಳಕ್ಕೆ ಡೋರ್ ಹತ್ರ ಕಿರ್ಚಾಡು?
ನಾನು Suraj.
Entertainment bureau, Janashakti news, Bengaluru.